Hi friends, welcome back to my YouTube channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನಿವತ್ತು ಫಸ್ಟ್ ಟೈಮ್ ನಾನು ಇಷ್ಟವರೆಗೆ ತಣ್ಣೀರುಬಾವಿ ಬೀಚ್ ಬರಲೇ ಇಲ್ಲ. ತಣ್ಣೀರುಬಾವಿ ಸಮುದ್ರ, ಕನ್ನಡದಲ್ಲಿ ಸಮುದ್ರ, ತಣ್ಣೀರ್ಬಾವಿ ಬೀಚ್ಗೆ ಹೋಗ್ತಾ ಇದ್ದೇನೆ ಗಾಯ್ಸ್. ನೋಡ ಹೇಗೆ ರೆಸ್ಪಾನ್ಸ್ ಸಿಗ್ತದೆ ಬೀಚಲ್ಲಿ ಅಂತ. ಅಲ್ಲಿ ಬೈಕಲ್ಲಿ ಪಾರ್ಕ್ ಮಾಡಿದ್ದೇನೆ ಹೋಗಿ. ಈಗ ಬೆಳಿಗ್ಗೆ ಅಷ್ಟು ಯಾರು ಇರುವುದಿಲ್ಲ ಬೀಚಲ್ಲಿ, ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಮೇಲೆ ಸಹ ಇರುವುದಿಲ್ಲ. ಸಾಯಂಕಾಲ ಎಲ್ಲ ಬರೋದು ಜಾಸ್ತಿ ಜನರು. ಸಾಯಂಕಾಲ ಬಂದು ಜನರು ಸ್ವಲ್ಪ ಎಂಜಾಯ್ ಮಾಡ್ತಾರೆ ಬೀಚ್ ಇದನ್ನೆಲ್ಲ. ಅಂದರೆ ಈಗ ಸ್ವಲ್ಪ ಸೆಕೆ ಅಲ್ಲ, ಈಗ ಸೆಕೆ ನೋಡಿ, ಹಾಗೆ ಬರೋದಿಲ್ಲ ಅಷ್ಟು. ಓಕೆ ನೋಡಿ, ಬೀಚಿಗೆ ಸ್ವಲ್ಪ ದೂರ ಇದೆ, ಹೋಗ್ತಾ ಇದ್ದೇನೆ. ವೈರ್ಲೆಸ್ ಮೈಕ್ ಒಂದು ಬೇರೆ ತಗೊಳ್ಬೇಕು ನಾನು ಈಗ ಹೇಳಿದೆಲ್ಲ ವೀಡಿಯೋದಲ್ಲಿ. ಅದಂದರೆ ನಂತರ ಇದು ಚೈನಾ ಮೇಡ್ ಇದೆಲ್ಲ ಟ್ರೈಪಾಡ್ ಎಲ್ಲ ಆಲ್ಮೋಸ್ಟ್ ಚೈನಾವೇ ಬರೋದು. ಚೈನಾ ಬ್ಯಾನ್ ಮಾಡಿದ್ರು ಅದೇ ಪ್ರಾಡಕ್ಟ್ ಬರೋದು. ನೋಡುವ, ಇಲ್ಲಿಂದ ಈಗ ಹೋಗ್ಲಿಕ್ಕೆ ದಾರಿ ಉಂಟಾ ಗೊತ್ತಿಲ್ಲ. ನಾನೀಗ ಸ್ವಲ್ಪ ಅಡ್ಡದಾರಿಯಲ್ಲಿ ಬಂದಾಗೆ ಬಂದೆ. ಹೆಡ್ಫೋನಲ್ಲಿ ಹಾಕಿದ್ದೇನೆ ಗೈಸ್. ಹೆಡ್ಫೋನಲ್ಲಿ ಸ್ವಲ್ಪ ಸಾಂಗ್ ಎಲ್ಲ ಕೇಳಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುವಂತ ಇದ್ದೇನೆ ಬೀಚಲ್ಲಿ. ಈಗ ಅದು ಹೊಯ್ಗೆ ಎಲ್ಲ ಆಗಿ ಇಲ್ಲಿ ನಡಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹೊಯ್ಗೆ ನೋಡಿ, ನಡಲಿಕ್ಕೆ ಕಷ್ಟ ಆಗ್ತದೆ ಅಂತ ನನಗೆ. ಹಾಗಂತೇಳಿ ನಡಲಿಕ್ಕೆ ಕಷ್ಟ ಆದರೆ ಯಾಕೆ ಬಂದ ಅಂತ ಕೇಳಬೇಡಿ ಇನ್ನು. ಅಂದರೆ ಹೊಯ್ಗೆಯಲ್ಲಿ ಇಲ್ಲದಿದ್ದರೂ ಸಹ ನಡಲಿಕ್ಕೆ ಕಷ್ಟ ಆಗೋದಿಲ್ಲ ಹಾಗೆ. ನಾಳೆ ಈಗ ಬೆಳಿಗ್ಗೆ ಯಾರಿಲ್ಲ, ಅಷ್ಟು ಜನರಿಲ್ಲ. ಜನರು ಹಾಗೆ ಬೆಳಿಗ್ಗೆ ಯಾರು ಬರೋದಿಲ್ಲ ಬೀಚಿಗೆಲ್ಲ. ಎಲ್ಲಿ ನೋಡಿದ್ರು ನೀರೇ ಇನ್ನು ಕಾಣುದು. ಸಮುದ್ರದಲ್ಲಿ ನೀರೇ, ಮತ್ತೆ ಬೇರೆ ಎಂತ ಇಲ್ಲಲ್ಲ. ಶಂಖ ಎಲ್ಲ ಸಿಕ್ಬೋದ ಸಿಗ್ತದೆ. ಶಂಕ್ ಶಂಖ ಮತ್ತು ಚಿಪ್ಪು ಹೀಗಿರು ಹೀಗಿರುವುದೆಲ್ಲ ಉಂಟು ಸಮುದ್ರದಲ್ಲಿ. ಸಮುದ್ರ ಅಂದರೆ ಅಲ್ಲಿ ಎಂತ ಅಂತ ಉಂಟಂತ ಹೇಳಿ ಅವಲ್ಲ, ಚಿನ್ನ ಸಹ ಇರ್ಬೋದು, ಮುತ್ತು ಹವಳ ರತ್ನ ಎಲ್ಲ ಸಿಗ್ತದೆ. ಇದು ನೋಡಿ ಇಲ್ಲಿ ಪಾರ್ಕ್ನಾಗ ಉಂಟು ತಣ್ಣೀರ್ಬಾವಿ ಬೀಚಲ್ಲಿ. ನೋಡೋಣ, ಫಸ್ಟ್ ಬೀಚ್ ತೋರಿಸ್ತೇನೆ ನಿಮಗೆ. ಅದೇ ಬೀಚಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದೇನೆ ನಾನು. ಅಂದರೆ ಅಲ್ಲಿ ಪಣಂಬೂರು ಬೀಚೆಲ್ಲ ಹೋಗಿದ್ದೇನೆ. ಈಗ ಸಹ ಅಲ್ಲಿಗೆ ಸಹ ಹೋಗೋದು ಸ್ವಲ್ಪ ಸಮಯ ಆಯಿತು ಸಮಯ ಆಯಿತು ಟೈಮ್ ಆಯಿತು. ಅಲ್ಲಿ ಜನನೇ ಇಲ್ಲ ಇಲ್ಲಿ ಬೀಚಲ್ಲಿ. ಈಗ ಬೆಳಿಗ್ಗೆ ಅಲ್ಲ, ಅಷ್ಟು ಜನ ಬರ್ದಿಲ್ಲ ಯಾರು. ದೋಣಿ ಎಲ್ಲ ಉಂಟು ನೋಡಿ. ಹಾಂ, ಸ್ವಲ್ಪ ಜನ ಇದ್ದಾರೆ, ನೀರಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ, ಸ್ವಲ್ಪ ಜನ ಇದ್ದಾರೆ. ಆ ಕಡೆ ಹೋಗುವ ನೋಡ. ಸಮುದ್ರ ಅಲೆಗಳ ಸೌಂಡ್ ಕೇಳ್ತಾ ಇದೆಯಾ? ಸಮುದ್ರ ಅಲೆಗಳು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ದಯಮಾಡಿ ಕ್ಷಮಿಸಿ. ಸ್ವಲ್ಪ ಮಾತಾಡೋ ಫ್ಲೋಲ್ಲಿ ಕೆಲವು ಸಲ ತಪ್ಪುವುದು.
ಚಿಲ್ಲಾಗಿರಿ, ಎಂಜಾಯ್ ಮಾಡ್ತಾ ಚಿಲ್ಲಾಗಿ ಇಲ್ಲಿ ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತೇನೆ. ತಣ್ಣೀರುಬಾವಿ ಬೀಚ್ ಭಾರಿ ಫೇಮಸ್ ಮಂಗಳೂರಿನಲ್ಲಿ. ಹಡಗಿದೆ, ಹಡಗಿದೆ ಅಲ್ಲಿ ದೂರದಲ್ಲಿ ಹಡಗಿದೆ. ಹಡಗು ಕಾಣ್ತದಾ? ಓ ಅಲ್ಲಿದೆ ಹಡಗು. ಹೊಯ್ಗೆಲ್ಲ ಕಾಲಿಗೆ ಆಗ್ತದೆ, ಅದೇ ಕಷ್ಟ ಆಗುದು. ಬೀಚಿಗೆ ಬಂದ್ರೆ ಹೊಯ್ಗೆಲ್ಲ ಇದಕ್ಕೆ ಆಗ್ತದೆ. ಎಲ್ಲೆಲ್ಲಿ ನೀರೇ ನೀರು, ಹೇಳಿಕ್ಕೆ ಆಗುದಿಲ್ಲ. ನಾನು ಇಲ್ಲ ನಿಂತ ಜಾಗಕ್ಕೂ ಸಹ ನೀರು ಬರ್ಬೋದು. ಸಮುದ್ರ ದೇವನ ಸ್ಪರ್ಶ ಪಡೆಯುವ ನೋಡೋಣ, ಪಾದ ಸ್ಪರ್ಶ ಮಾಡುವ ಸಮುದ್ರ ನೀರನ್ನು ಸ್ವಲ್ಪ ಪ್ಯಾಂಟ್ ಮಾಡಿಸ್ಕೊಳ್ಬೇಕಾಗ್ತದೆ. ಆ ಚಿಪ್ಪು ಸಿಕ್ಕಿದ್ ನೋಡಿ, ಒಂದು ಕಲಾರ್ ಉಂಟು, ಕಲಾರ್ ಉಂಟು. ಚಿಪ್ಪು ಕಲೆಕ್ಷನ್ ಮಾಡೋರಿಗೆಲ್ಲ ಇಲ್ಲಿ ಬರ್ಬೋದು. ಏನ್ ಗುರು ಇದು, ನೀರು ಬಂತ ಬಂದೇ ಬಿಡ್ತಲ್ಲ, ಬಂದೇ ಬಿಡ್ತಾ ಗುರು ನೀರು. ಏನೋ ಬರ್ತಾ ಇದೆ ತೇಲಿಕೊಂಡು ಸಮುದ್ರದಲ್ಲಿ, ಎಂತ ಬರ್ತಾ ಉಂಟು ಗೊತ್ತಿಲ್ಲ. ನೀರಲ್ಲಿ ಏನೋ ಬರ್ತಾ ಇದೆ. ಅಲ್ಲಿ ಹಡಗು ಹಡಗಿದೆ, ಹಡಗು ದೂರದಲ್ಲಿ ಹಡಗು ಅಲ್ಲಿ ಬರ್ತಾ ಇದೆ. ನಿಮ್ಗೆ ಕಾಣ್ತಾ ಇದೆಯಾ ಗೊತ್ತಿಲ್ಲ ನಂಗೆ. ಹಡಗು ಬರ್ತಾ ಇದೆ. ನೀರಲ್ಲಿ ಆಟ ಆಡ್ತಾ ಇದ್ದಾರೆ ಕೆಲವರು. ನೀರಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ ಅಲ್ವಾ? ಸಾರಿ, ಮೈಕೆಟ್ಟು ಮಾತಾಡಿ ಮರ್ತೋಯ್ತು. ನೀರಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ನೀರಂದ್ರೆ ಎಲ್ಲರಿಗೂ ಇಷ್ಟಾನೇ. ಸಣ್ಣ ಚಿಕ್ಕ ಮಕ್ಕಳಾಗಿಂದಲೇ ನೀರು, ಸಮುದ್ರ ಅಂದ್ರೆ ಮಕ್ಕಳಿಗೆ ತುಂಬಾ ಇಷ್ಟ. ಆ ಅಲೆಗಳ ಬೋರ್ಗರೆತ ಸೌಂಡು, ಆ ಇದು ಹಾಗೆ ಅಂತ ಹೇಳಿ ನಂಗೆ ಡೈಲಾಗ್ ಎಲ್ಲ ಬರಲ್ಲ ಕನ್ನಡದ್ದು ದೊಡ್ಡ ದೊಡ್ಡ ಡೈಲಾಗ್. ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ ಅಷ್ಟೇ. ಸಮುದ್ರದ ಅಲೆ ಕೇಳಲಿಕ್ಕೆ ಚಂದ, ಸಮುದ್ರ ಅಲೆಗಳ ಶಬ್ದವೇ ಕೇಳಲಿಕ್ಕೆ ಚಂದ ನಿಮಗೆ. ಎಷ್ಟು ಬಿಂದಾಸ್ ಆಗಿರುತ್ತೆ ಅಂದ್ರೆ ಒಂಥರ ಮೆಲೋಡಿ ಒಂದು ಸಂಗೀತದಾಗೆ ಆಗ್ತದೆ ಕೇಳಲಿಕ್ಕೆ. ಚಿಪ್ಪಿದೆ ಸುಮಾರು ಇಲ್ಲಿ. ಅದು ಪ್ಯಾಂಟ್ ಮಡಿಸಿದ ಪುನಃ ಕೆಳ ಬಂತಲ್ಲ.
ಮೊಬೈಲ್ ಚಂಡಿ ಆಗ್ತಿತ್ತು ಅಂತ ನಾನು ಬಚಾವ್, ಸ್ವಲ್ಪದರಲ್ಲೇ ಬಚಾವಾಯಿತು.